ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. Loksabha ಚುನಾವಣೆ ಹೊತ್ತಲ್ಲೇ ದೇಶದಲ್ಲಿ ಮತ್ತೊಮ್ಮೆ CAA ಅಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆ ವಿಚಾರ ಭುಗಿಲೇಳ್ತಾ ಇದೆ. ಸಾರ್ವಜನಿಕ ಸಭೆಗಳಲ್ಲಿ BJP ನಾಯಕರು CAA ಕುರಿತು ಮಾತನಾಡ್ತಿದ್ದ ಹಾಗೆ ಈಶಾನ್ಯ ರಾಜ್ಯಗಳಲ್ಲಿ ಮತ್ತು ಬಾಂಗ್ಲಾದೇಶದೊಂದಿಗೆ ಗಡಿ ಹಂಚಿಕೊಂಡಿರುವ West Bengal ನಲ್ಲೂ ಕೂಡ ಕೋಲಾಹಲ ಸೃಷ್ಟಿಯಾಗಿದೆ. ಅಸ್ಸಾಂನಲ್ಲಂತೂ ಇದು ಪ್ರತಿಭಟನೆಗಳಿಗೂ ಕಾರಣ ಆಗುವ ಆತಂಕ ಶುರುವಾಗಿದೆ. ಹಾಗಿದ್ರೆ ತಣ್ಣಗಾಗಿದ್ದ CAA ವಿಚಾರ ಈಗ ಯಾಕೆ ಭುಗಿಲೇಳ್ತಾ ಇದೆ? BJP ಈ ಬಾರಿ CAA ಜಾರಿ ಮಾಡುತ್ತಾ? West Bengal ಹಾಗೂ ಈಶಾನ್ಯ ರಾಜ್ಯಗಳಲ್ಲಿ ಈ CAA ವಿಚಾರ ಇಷ್ಟು ಕೋಲಾಹಲಕ್ಕೆ ಕಾರಣ ಮಾಡ್ತಿರೋದು ಹೇಗೆ? ಉತ್ತರ ಬಿಡಿ, Tamil Nadu ಕೂಡ ಅದಕ್ಕೆ ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದೆ? ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, CAA ವಿಚಾರದಲ್ಲಿ ಏನಾಗ್ತಿದೆ ಅಂತ ನೋಡೋಕ್ಕೂ ಮುನ್ನ ಈ CAA ಅಂದ್ರೆ ಏನು ಅಂತ ಕ್ವಿಕ್ ಆಗಿ ನೋಡ್ಬಿಡೋಣ. ಆಗ ನಮಗೆ ಈ ವಿವಾದದ ತಿರುಳು ಅರ್ಥ ಆಗುತ್ತೆ. CAA, Citizenship Amendment Act 2019, ಸಂವಿಧಾನದಲ್ಲಿ ತಿದ್ದುಪಡಿಯಾದ ಕಾನೂನು. ಇದಕ್ಕೂ ಮುಂಚೆ ಒಂದು ಕಾನೂನಿತ್ತು, ಸಿಟಿಸನ್ಶಿಪ್ ಆಕ್ಟ್ ಅಂತ. ಆದರೆ ಡಿಸೆಂಬರ್ 11, 2019ರಲ್ಲಿ, ಅಂದರೆ ನರೇಂದ್ರ ಮೋದಿ ಸರ್ಕಾರದ ಎರಡನೇ ಅವಧಿಯ ಮೊದಲ ವರ್ಷವೇ ಇದಕ್ಕೆ ತಿದ್ದುಪಡಿ ತರಲಾಯಿತು. Amit Shah ಇದರ ರೂವಾರಿ. ಈ ತಿದ್ದುಪಡಿ ಅನ್ವಯ 3 ನಿರ್ದಿಷ್ಟ ದೇಶಗಳಿಂದ, ಅಂದರೆ ಪಾಕಿಸ್ತಾನ, ಬಾಂಗ್ಲಾ ಮತ್ತು ಅಫ್ಘಾನಿಸ್ತಾನದಿಂದ ಭಾರತಕ್ಕೆ ಬಂದ ವಲಸಿಗರಿಗೆ, ಅಂದರೆ ಆ ರಾಷ್ಟ್ರಗಳ ಅಲ್ಪಸಂಖ್ಯಾತರಿಗೆ ಇಲ್ಲಿ ಪೌರತ್ವ ಸಿಗತ್ತೆ. ಒಟ್ಟು 6 ಸಮುದಾಯಗಳ ವಲಸಿಗರಿಗೆ ಮಾತ್ರ ಈ ಪೌರತ್ವ. ಆ ರಾಷ್ಟ್ರಗಳ ಅಲ್ಪಸಂಖ್ಯಾತರು ಅಂದರೆ ಹಿಂದೂಗಳು, ಸಿಖ್ಖರು, ಬೌದ್ಧರು, ಜೈನರು, ಪಾರ್ಸಿಗಳು ಹಾಗೂ ಕ್ರೈಸ್ತರು. ಸೊ ಇವರಿಗೆ ಮಾತ್ರ. ಕೇಂದ್ರ ಸರ್ಕಾರ ಹೇಳೋ ಪ್ರಕಾರ ಧಾರ್ಮಿಕವಾಗಿ ಆ ಮುಸ್ಲಿಂ ಮೆಜಾರಿಟಿ ರಾಷ್ಟ್ರಗಳಲ್ಲಿ ದೌರ್ಜನ್ಯ ಅನುಭವಿಸಿರೋ ಅಲ್ಲಿನ ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಇಲ್ಲಿ ಜೀವನ ಕೊಡೋ ಉದ್ದೇಶಕ್ಕೆ ಈ ಕಾಯ್ದೆ ಅಂತ. ಇದಕ್ಕೊಂದಷ್ಟು ಮಾನದಂಡ ಕೂಡ ಇದೆ. 2014ರ ಡಿಸೆಂಬರ್ 31ಕ್ಕೂ ಮೊದಲು ಬಂದು ಭಾರತದಲ್ಲಿ ನೆಲೆಸಿದ್ರೆ ಅವರಿಗೆ ಈ ಪೌರತ್ವ ಕೊಡಲಾಗುತ್ತೆ. ಹಾಗೆ ಒಂದು ಸಲ ಅವರು ಅರ್ಹತೆ ಪಡೆದು ಭಾರತದ ಪೌರತ್ವ ಪಡ್ಕೊಂಡ್ರೆ ಅವರು ಇಲ್ಲಿನ ನಾಗರಿಕರೇ ಆಗಿಬಿಡ್ತಾರೆ. ಅವರಿಗೆ ಇಲ್ಲಿನ ಎಲ್ಲ ಸೌಲಭ್ಯಗಳು ಸಿಗ್ತವೆ. ವಾಸಿಸುವ ಹಕ್ಕು, ಮಾತನಾಡುವ ಹಕ್ಕು, ಧಾರ್ಮಿಕ ಹಕ್ಕು, ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಭಾರತೀಯ ಹೇಗೋ ಹಾಗೆ ಅವರೂ ಭಾರತೀಯ ಆಗ್ತಾರೆ. ಈ ಕಾಯ್ದೆಯನ್ನು ಮಾಡ್ತೀವಿ ಅಂತ BJP ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲೇ ಹೇಳಿಕೊಂಡಿತ್ತು. ಆದರೆ 2019ರಲ್ಲಿ ಮಸೂದೆಯನ್ನು ತಂದು 2 ಸದನಗಳಲ್ಲಿ ಪಾಸ್ ಮಾಡಲಾಗಿದೆ. ಆದರೆ ಅದನ್ನು ಜಾರಿಗೆ ತರೋಕೆ ಅವರು ರೂಲ್ಸ್ ಫ್ರೇಮ್ ಮಾಡಿ ಕೊಟ್ಟಿಲ್ಲ ಇನ್ನೂ ಕೂಡ.
ಕಾರಣ, ಇದಕ್ಕೆ ದೊಡ್ಡ ಮಟ್ಟದ ವಿರೋಧ ಕೂಡ ಇದೆ ಒಂದಷ್ಟು ಕಡೆಗಳಿಂದ. 19ರ ಅಂತ್ಯದಲ್ಲಿ ಶುರುವಾದ ಈ ಗಲಾಟೆ ದೇಶಾದ್ಯಂತ ಹಿಂಸಾಚಾರಕ್ಕೂ ತಿರುಗಿತ್ತು. ದಿಲ್ಲಿಲಿ ಗಲಭೆ ಕೂಡ ಆಗಿತ್ತು. 2020ರ ಜನವರಿ 6ರ ಹೊತ್ತಿಗೆ ದೇಶಾದ್ಯಂತ ಇದನ್ನು ವಿರೋಧಿಸಿ 31 ಪ್ರತಿಭಟನಾಕಾರರು ಗಲಾಟೆಯಲ್ಲಿ ಪ್ರಾಣ ಕೂಡ ಕಳ್ಕೊಂಡಿದ್ರು. ಇದಾದಮೇಲೆ ಕೇಂದ್ರ ಸರ್ಕಾರ ಈ ಬಗ್ಗೆ ಸ್ವಲ್ಪ ಹುಷಾರಾಗಿ ಹೆಜ್ಜೆ ಇಡೋಕೆ ಶುರು ಮಾಡಿತ್ತು, ಸ್ವಲ್ಪ ನಿಧಾನವನ್ನು ಮಾಡಿತ್ತು. ಆದರೆ ಗಮನಿಸಬೇಕಾದ ಅಂಶ ಅಂದರೆ, CAAಯನ್ನು ಅಧಿಕೃತವಾಗಿ ಜಾರಿಗೆ ತರೋಕ್ಕೂ ಮುಂಚೆನೆ 1955ರ ನಾಗರಿಕ ಪೌರತ್ವ ಕಾಯ್ದೆ ಅಡಿಯಲ್ಲೇ ಪಾಕ್, ಬಾಂಗ್ಲಾ ಹಾಗೂ ಅಫ್ಘಾನಿಸ್ತಾನದಿಂದ ವಲಸೆ ಬಂದಿದ್ದ 1414 ಜನರಿಗೆ ಭಾರತದ ಪೌರತ್ವ ಕೊಡಲಾಗಿದೆ. ಗಮನಿಸಬೇಕಾದ ಅಂಶ ಅಂದರೆ, ಇದರಲ್ಲಿ ಮುಸ್ಲಿಮೇತರರಿಗೆ ಕೊಡಲಾಗಿದೆ. ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಹಾಗೂ ಕ್ರೈಸ್ತರಿಗೆ ಭಾರತದ ಪೌರತ್ವ ಸಿಕ್ಕಿದೆ. CAA ಕಾಯ್ದೆ ಜಾರಿ ಮಾಡೋಕೆ ಆಗದೇ ಇದ್ದ ಕಾರಣಕ್ಕೆ ಕೇಂದ್ರ ಸರ್ಕಾರ ಆಯಾ ರಾಜ್ಯಗಳ ಗೃಹ ಕಾರ್ಯದರ್ಶಿಗಳಿಗೆ ಹಾಗೂ ಜಿಲ್ಲಾ ಮ್ಯಾಜಿಸ್ಟ್ರೇಟ್ಗಳಿಗೆ ಈ ಪೌರತ್ವ ಕೊಡುವ ಅವಕಾಶವನ್ನು ಕೊಟ್ಟಿತ್ತು. ಈ ಪೈಕಿ 9 ರಾಜ್ಯಗಳ ಗೃಹ ಕಾರ್ಯದರ್ಶಿಗಳು ಈ ಅವಕಾಶವನ್ನು ಬಳಸಿಕೊಂಡಿದ್ದಾರೆ. ಗುಜರಾತ್, ರಾಜಸ್ಥಾನ್, ಛತ್ತೀಸ್ಗಢ, ಹರಿಯಾಣ, ಪಂಜಾಬ್, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್, ದಿಲ್ಲಿ ಹಾಗೂ ಮಹಾರಾಷ್ಟ್ರದಲ್ಲಿ ಪೌರತ್ವ ಕೊಡಲಾಗಿದೆ. ಜೊತೆಗೆ 31 ಜಿಲ್ಲೆಗಳ ಮ್ಯಾಜಿಸ್ಟ್ರೇಟ್ಗಳು ಕೂಡ ಪೌರತ್ವ ಕಾಯ್ದೆಯಡಿ ವಲಸಿಗರಿಗೆ ಪೌರತ್ವ ಕೊಟ್ಟಿದ್ದಾರೆ. ಆದರೆ CAA ದೇಶವ್ಯಾಪಿ ಪೂರ್ಣವಾಗಿ ಜಾರಿಗೆ ತಂದ್ವಿ, ಇಂಪ್ಲಿಮೆಂಟ್ ಆಯಿತು ಅಂತ ಇನ್ನೂ ಕೂಡ ಹೇಳಿರಲಿಲ್ಲ. ಆದರೆ Loksabha ಚುನಾವಣೆಗೆ ದಿನಗಣನೆ ಆಗಿರೋ ಹೊತ್ತಲ್ಲಿ ಕೇಂದ್ರ ಸರ್ಕಾರದ ಸಚಿವರುಗಳು CAA ವಿಚಾರ ಜೋರಾಗಿ ಪ್ರಸ್ತಾಪ ಮಾಡ್ತಿದ್ದಾರೆ. ಕೇಂದ್ರ ಸಚಿವ Shantanu Thakur ಪಶ್ಚಿಮ ಬಂಗಾಳದಲ್ಲಿ ನಿಂತುಕೊಂಡು ಒಂದು ವಾರದಲ್ಲಿ ಜಾರಿಗೆ ತರ್ತೀವಿ ಅಂತ ಡಿಕ್ಲೇರ್ ಮಾಡಿದ್ರು. ಅದಕ್ಕೂ ಮುಂಚೆ ಅದೇ West Bengal ನಲ್ಲಿ Amit Shah ಕೂಡ ನಾವು CAA ಜಾರಿಗೆ ತಂದೇ ತರ್ತೀವಿ, ನೆಲದ ಕಾನೂನು, ಅದನ್ನು ಯಾರು ತಡೆಯೋಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ತೀವ್ರ ವಿರೋಧ ಕೂಡ ವ್ಯಕ್ತ ಆಯಿತು. ಈಗ ರಾಜಕೀಯ ಬೆಳವಣಿಗೆಗಳು ಗರಿಗೆದರಿರೋ ಹೊತ್ತಲ್ಲಿ ಮತ್ತೆ ಇದಕ್ಕೆ ಪರ ವಿರುದ್ಧ ಚರ್ಚೆ ನಡೀತಾ ಇದೆ. ಪಶ್ಚಿಮ ಬಂಗಾಳದಲ್ಲಿ ವಿರೋಧ ಯಾಕೆ? Amit Shah ಮತ್ತು ಇತರ ಕೇಂದ್ರ ಸಚಿವರು ಇದರ ಬಗ್ಗೆ ಹೇಳಿಕೆ ಕೊಡೋಕೆ ಶುರು ಮಾಡ್ತಿದ್ದ ಹಾಗೆ Mamata Banerjee ರೊಚ್ಚಿಗೆದ್ದು ತಿರುಗಿ ಬಿದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ನಾವಿದನ್ನ ನಮ್ಮ ರಾಜ್ಯದಲ್ಲಿ ಜಾರಿಗೆ ತರಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರು ಮಾಡ್ತಿರೋ ಆರೋಪ ಏನು ಅಂದ್ರೆ, ಒಂದು, ಈ ಕಾನೂನು ಮೂಲಕ BJP ಮುಸ್ಲಿಮರ ವಿಚಾರದಲ್ಲಿ ತಾರತಮ್ಯ ಮಾಡ್ತಾ ಇದೆ ಅನ್ನೋದು, ಜೊತೆಗೆ ಇದು BJP ಯ ಹಿಂದೂ ರಾಷ್ಟ್ರ ಸಿದ್ಧಾಂತಕ್ಕೆ ಪೂರಕವಾಗಿದೆ ಅಂತ. ಹಾಗೆ ಪಶ್ಚಿಮ ಬಂಗಾಳದಲ್ಲಿ ಇದನ್ನ ಜಾರಿಗೆ ತರೋ ಮೂಲಕ ಬಾಂಗ್ಲಾದಲ್ಲಿರೋ ಮುಸ್ಲಿಮೇತರ ವಲಸಿಗರು ಮುಸ್ಲಿಂ ಬಾಹುಳ್ಯದ ಪ್ರದೇಶಗಳಲ್ಲಿ ಬಂದು ತಮ್ಮ ಸಂಖ್ಯೆಯನ್ನ ಜಾಸ್ತಿ ಮಾಡ್ಕೊಳ್ತಾರೆ, ಇದರಿಂದ ಡೆಮೋಗ್ರಫಿಕ್ ಚೇಂಜ್ ಆಗುತ್ತೆ, ಹೀಗಾಗಿ ಇದು ನಮಗೆ ಬೇಡ ಅಂತ TMC ಸೇರಿ ಅನೇಕ ವಿಪಕ್ಷಗಳು ಆರೋಪ ಮಾಡ್ತಿದ್ದಾರೆ. ಈ ಕಡೆ BJP ಕೂಡ ವಿಪಕ್ಷಗಳ ವಿರುದ್ಧ ಇದೇ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದೆ. ಇವರು ನಿರಾಶ್ರಿತರ ವಿರುದ್ಧ ಇದ್ದಾರೆ. ವಿಪಕ್ಷಗಳು ಇದನ್ನ ವಿರೋಧ ಮಾಡೋ ಮೂಲಕ ಈ ಮುಸ್ಲಿಂ ಮೆಜಾರಿಟಿ ರಾಷ್ಟ್ರಗಳಲ್ಲಿ ದೌರ್ಜನ್ಯಕ್ಕೊಳಗಾದವರಿಗೆ ಅನ್ಯಾಯ ಮಾಡ್ತಿದ್ದಾರೆ. ಅನವಶ್ಯಕವಾಗಿ ಮುಸ್ಲಿಮರ ಹೆಸರನ್ನ ತರೋ ಮೂಲಕ ಭಾರತೀಯ ಮುಸ್ಲಿಮರಿಗೂ ಇದಕ್ಕೂ ಸಂಬಂಧನೇ ಇಲ್ಲ, ಅವರನ್ನು ಎಳ್ಕೊಂಬರೋ ಮೂಲಕ ಕೋಮು ಸಂಘರ್ಷಕ್ಕೆ ಕುಮ್ಮಕ್ಕನ್ನು ಕೊಡ್ತಿದ್ದಾರೆ ಅಂತ BJP ಪ್ರತಿ ಆರೋಪವನ್ನು ಮಾಡ್ತಾ ಇದೆ. ಜೊತೆಗೆ TMC ಅಂತಹ ಪಕ್ಷಗಳು ಓಲೈಕೆ ರಾಜಕಾರಣದ ಕಾರಣ ಈ ಕಾಯ್ದೆಯನ್ನು ವಿರೋಧಿಸುತ್ತಿದ್ದಾರೆ, ಭಾರತೀಯರ ಮುಸ್ಲಿಮರನ್ನ ಇದಕ್ಕೆ ಕುಮ್ಮಕ್ಕು ಕೊಡ್ತಿದ್ದಾರೆ ಅಂತ BJP ಆರೋಪ ಮಾಡ್ತಾ ಇದೆ. ಬೆಂಗಾಲ್ ಕಥೆಯಾಯಿತು. ಈಶಾನ್ಯ ರಾಜ್ಯಗಳ ಕಥೆ ಏನು? ಈಶಾನ್ಯ ರಾಜ್ಯಗಳಲ್ಲಿ CAA ವಿಚಾರ ಮುನ್ನೆಲೆಗೆ ಬರ್ತಾ ಇದ್ದ ಹಾಗೆ ಎಲ್ಲರ ದೃಷ್ಟಿ ಈಗ ಆ ಕಡೆಗೆ ನೆಟ್ಟಿದೆ. ಯಾಕಂದರೆ ಈ ಮುಂಚೆಯಲ್ಲಿ ಇದೇ CAA ವಿಚಾರಕ್ಕೆ ಹಿಂಸಾಚಾರ ಕೂಡ ಆಗಿತ್ತು. ಅಸ್ಸಾಂನಲ್ಲಂತೂ ಇದು ಅತಿರೇಕಕ್ಕೆ ಹೋಗಿತ್ತು. ಅಲ್ಲಿ ಯಾಕೆ ಅಂದರೆ ಅಸ್ಸಾಮಿಗಳು ಅವರನ್ನು ಮತ್ತು ಅವರ ಸಂಸ್ಕೃತಿಯನ್ನು ಬಿಟ್ಟು ಬೇರೆಯವ್ರನ್ನ ಒಪ್ಕೊಳ್ಳಲ್ಲ. ಅಸ್ಸಾಂನಲ್ಲಿ CAA NRCಗೆ ಹಿಂದೂಗಳಿಂದಲೂ ಅಸ್ಸಾಮಿ ಹಿಂದೂಗಳಿಂದಲೂ ಮೂಲ ನಿವಾಸಿಗಳಿಂದ ವಿರೋಧ ಇದೆ. ಬಾಂಗ್ಲಾದಿಂದ ಬರೋ ಮುಸ್ಲಿಮರು ಮತ್ತು ಬಾಂಗ್ಲಾ ಹಿಂದೂಗಳು ಅವರೆಲ್ಲರೂ ಯಾರೂ ಬರೋದು ಬೇಡ ಅನ್ನೋದು ಅಸ್ಸಾಂನ ಜನರ ಒಪಿನಿಯನ್. ಯಾಕೆ ಅಂದರೆ ಬಾಂಗ್ಲಾದಿಂದ ಹಿಂದೂಗಳೇ ಬರಲಿ, ಮುಸ್ಲಿಮರೇ ಬರಲಿ, ಯಾರೇ ಬಂದರೂ ಕೂಡ ಅಸ್ಸಾಂನಲ್ಲಿ ಆಲ್ರೆಡಿ ಡೆಮೋಗ್ರಫಿ ತುಂಬ ಚೇಂಜ್ ಆಗಿದೆ, ಮತ್ತಷ್ಟು ಚೇಂಜ್ ಆಗುತ್ತೆ. ಮೂಲ ಅಸ್ಸಾಮಿಗಳಿಗೆ ಬೆಲೆನೇ ಇರಲ್ಲ ಅನ್ನೋದು ಅವ್ರ ಲೆಕ್ಕಾಚಾರ. ಬೆಂಗಾಲಿ ಸಂಸ್ಕೃತಿಯ ಜನ ಜಾಸ್ತಿ ಆಗಿಬಿಡ್ತಾರೆ, ಅಸ್ಸಾಮಿ ಸಂಸ್ಕೃತಿ ಕರುಗು ಹೋಗ್ಬಿಡುತ್ತೆ ಅನ್ನೋದು ಅವರ ಆರೋಪ. ಜೊತೆಗೆ ಆ ರೀತಿ ಬಂದು ಇಲ್ಲಿ ನೆಲೆಸೋದ್ರಿಂದ, ಅಸ್ಸಾಂನಲ್ಲಿ ನೆಲೆಸೋದ್ರಿಂದ ಮೂಲ ಅಸ್ಸಾಮಿಗರ ರಾಜಕೀಯ ಹಕ್ಕುಗಳು, ಸಾಮಾಜಿಕ ಹಕ್ಕುಗಳು ಎಲ್ಲದೂ ಕಮ್ಮಿಯಾಗಿ ಅವರ ಪಾಲು ಜಾಸ್ತಿ ಆಗುತ್ತೆ, ಬಂಗಾಲಿ ಮಾತಾಡೋ ಜನರ ಹಕ್ಕು ಜಾಸ್ತಿ ಆಗುತ್ತೆ, ಅದು ನಮಗೆ ಬೇಡ ಅನ್ನೋದು ಅವರ ವಿರೋಧ. ಈಗ ಯಾಕೆ ಆತಂಕ? ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಲವೇ ದಿನಗಳಲ್ಲಿ ಎಲೆಕ್ಷನ್ ಇದೆ. BJP ಇದನ್ನು ಪದೇ ಪದೇ ಈಗ ನಾವು ಜಾರಿಗೆ ತರ್ತೀವಿ, ತಂದೆ ತರ್ತೀವಿ ಅಂತ ಹೇಳ್ತಾ ಇದೆ. ಹೀಗಾಗಿ ಒಂದು ವೇಳೆ ಜಾರಿಗೆ ತಂದರೂ ತರಬಹುದು ಅನ್ನೋ ಲೆಕ್ಕಾಚಾರ ಇದೆ, ಅತಿ ಶೀಘ್ರದಲ್ಲಿ ಬರ್ಬೋದು ಅನ್ನೋ ಲೆಕ್ಕಾಚಾರ ಇದೆ. ಪೂರಕ ವಾತಾವರಣ ಕೂಡ ನಿರ್ಮಾಣ ಆಗಿದೆ. ಅಸ್ಸಾಂನಲ್ಲಿ ಹಾಗೂ ಮಿಜೋರಂನಲ್ಲಿ ಪ್ರಬಲ ಬಂಡುಕೋರ ಗುಂಪುಗಳೊಂದಿಗೆ ಕೇಂದ್ರ ಸರ್ಕಾರ ಶಾಂತಿ ಒಪ್ಪಂದ ಮಾಡಿಕೊಂಡಿದೆ. ಸೊ ಅಲ್ಲಿ ಸದ್ಯಕ್ಕೆ ಒಂದು ಮಟ್ಟಿಗೆ ಪರಿಸ್ಥಿತಿ ಕಂಟ್ರೋಲ್ನಲ್ಲಿದೆ. ಬಂಡುಕೋರ ಗುಂಪುಗಳು ಜಾಸ್ತಿ ಈಗ ಗಲಾಟೆ ಮಾಡೋ ಲಕ್ಷಣ ಕಾಣಿಸ್ತಾ ಇಲ್ಲ. ಇದೇ ಕಾನ್ಫಿಡೆನ್ಸ್ನಲ್ಲಿ ಸಂದರ್ಭವನ್ನು ಬಳಸಿಕೊಂಡು ಜಾರಿಗೆ ತರಬಹುದು ಅನ್ನೋ ವಿಶ್ಲೇಷಣೆ ಇದೆ. ಸೊ ಆ ರೀತಿ ಜಾರಿಗೆ ತಂದರೆ ಕೇಂದ್ರ ಸರ್ಕಾರದೊಂದಿಗೆ ಒಪ್ಪಂದ ಮಾಡಿಕೊಳ್ಳದ ಇನ್ನೂ ಒಂದಷ್ಟು ಬಂಡುಕೋರ ಗುಂಪುಗಳಿದಾವಲ್ಲ, ಅವರು ರೊಚ್ಚಿಗೇಳೋ ಸಾಧ್ಯತೆ ಇದ್ದೇ ಇರುತ್ತೆ. ಅದಕ್ಕೆ ಸರ್ಕಾರ ಬಹುಶಃ ಪ್ಲಾನ್ ಮಾಡ್ಕೊಂಡಿದೆ ಅಂತ ಕಾಣುತ್ತೆ. ಇಷ್ಟೊಂದು ಕಾನ್ಫಿಡೆನ್ಸಲ್ಲಿ ಹೇಳ್ತಿರೋದು ನೋಡ್ತಾ ಇದ್ರೆ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಸರ್ಕಾರ ಮೆಂಟಲಿ ಪ್ರಿಪೇರ್ ಆಗಿರ್ಬೋದು. ಜೊತೆಗೆ ಮಣಿಪುರ ನೋಡಿ, ಮಣಿಪುರದಲ್ಲಿ ಕುಕಿ ಮೈತಿ ಜಗಳದಲ್ಲೂ ಕೂಡ ಇದು ರಿಪೀಟ್ ಆಯಿತು. ಚಿಕ್ಕ ಜಗಳವನ್ನು ದೊಡ್ಡದು ಮಾಡಿ ಅಲ್ಲಿ ವಿದೇಶಿ ಶಕ್ತಿಗಳೆಲ್ಲ ಕೈ ಜೋಡಿಸಿದ್ರು. ಹೀಗಾಗಿ ಈ ಆತಂಕ ಕೂಡ ಇನ್ನೂ ಇದೆ. ಜೊತೆಗೆ ಮಣಿಪುರ ಗಲಭೆಯನ್ನು ಸರಿಯಾಗಿ ನಿಭಾಯಿಸಿಲ್ಲ ಅನ್ನೋ ಕಾರಣ ಕೊಟ್ಟು BJP ವಿರುದ್ಧ ಒಂದಷ್ಟು ಗುಂಪುಗಳು ಪ್ರತಿಭಟನೆ ಇನ್ನೂ ಕೂಡ ಮಾಡ್ತಿವೆ. ಇವತ್ತಿಗೂ ಈಶಾನ್ಯ ರಾಜ್ಯದಲ್ಲಿ ಮಣಿಪುರದಲ್ಲಿ ಪರಿಸ್ಥಿತಿ ಫುಲ್ ಕಂಟ್ರೋಲ್ನಲ್ಲಿಲ್ಲ. ಈ ಕಾರಣದಿಂದ ಒಂದು ವೇಳೆ CAA ಜಾರಿಗೆ ತಂದರೆ ಇದೇ ಅವಕಾಶವನ್ನು ದೇಶ ವಿರೋಧಿ ಶಕ್ತಿಗಳು, ಸಮಾಜಘಾತುಕ ಶಕ್ತಿಗಳು ಇನ್ನಷ್ಟು ನಾರ್ತ್ ಈಸ್ಟ್ನಲ್ಲಿ ಬೆಂಕಿ ಹರಡೋಕೆ ಬಳಸಿದ್ರೆ ಅನ್ನೋ ಆತಂಕ ಅಂತೂ ಇದ್ದೇ ಇದೆ. Tamil Nadu ಲ್ಲೂ ವಿರೋಧ. ನಿಮಗೊಂದು ಪ್ರಶ್ನೆ ಬರ್ಬೋದು, ಈಶಾನ್ಯ ರಾಜ್ಯಗಳಲ್ಲಿ ಬಂಗಾಲಿಗಳು, ಬಾಂಗ್ಲಾದಿಂದ ಬಂದವರು, ಮಯನ್ಮಾರ್ ನಿರಾಶ್ರಿತರ ಕಾರಣಕ್ಕೆ ಅವರು ವಿರೋಧ ಮಾಡ್ತಿದ್ದಾರೆ ಅಂತ ಅನ್ಸ್ಬೋದು. ಆದರೆ Tamil Nadu ಇನಲ್ಲಿ ಯಾಕೆ ವಿರೋಧ?
ಸ್ಟಾಲಿನ್ ಯಾಕೆ CAA ಜಾರಿಗೆ ತರಲ್ಲ ಅಂತ ಹೇಳ್ತಿದ್ದಾರೆ ಅಂತ ನೀವು ಕೇಳ್ಬೋದು. ಅದಕ್ಕೆ ಅವ್ರು ಮಾಡೋ ಆರೋಪ ಏನು ಅಂದರೆ, ಈ ಕಾಯ್ದೆಯಲ್ಲಿ ಮುಸ್ಲಿಮರು ಹಾಗೂ ಶ್ರೀಲಂಕಾದ ತಮಿಳು ನಿರಾಶ್ರಿತರನ್ನ ಹೊರಗಿಟ್ಟಿದ್ದಾರೆ, ಹೀಗಾಗಿ ಬೆಂಬಲ ಕೊಡಲ್ಲ, ಇಂಪ್ಲಿಮೆಂಟ್ ಮಾಡಲ್ಲ ಅಂತ ಇವರು ಹೇಳ್ತಿದ್ದಾರೆ. ಜೊತೆಗೆ NRC, CAA ಒಟ್ಟಿಗೆ NRC ಅನ್ನೋದು ಕೂಡ ಪದೇ ಪದೇ ಕಿವಿಗೆ ಬೀಳ್ತಾ ಇದೆ. ಇದಕ್ಕೂ ಕೂಡ ವಿರೋಧ ಇದೆ. NRC ಅಂದರೆ ನ್ಯಾಷನಲ್ ರಿಜಿಸ್ಟ್ರಿ ಆಫ್ ಸಿಟಿಸನ್ಸ್ ಅಂತ. ಇದರ ಪ್ರಕಾರ ಭಾರತದಲ್ಲಿರೋ ಎಲ್ಲ ನಾಗರಿಕರು ತಮ್ಮ ಗುರುತನ್ನು ತೋರಿಸಬೇಕು, ತಾವು ಭಾರತೀಯರು ಅಂತ ಪೌರತ್ವ ಸಾಬೀತುಪಡಿಸಬೇಕು. ಸಾಬೀತು ಮಾಡೋಕ್ಕೆ ಆಗಲಿಲ್ಲ ಅಂದರೆ ಅವರನ್ನು ಗುರುತಿಸಿ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಥವಾ ಗಡಿಪಾರು ಮಾಡೋ ಸಾಧ್ಯತೆಯೂ ಇರುತ್ತೆ. ಇದು ಆಲ್ರೆಡಿ ಅಸ್ಸಾಂನಲ್ಲಿ ಜಾರಿಯಾಗಿದೆ. ಆದರೆ ಇದನ್ನು ದೇಶಾದ್ಯಂತ ಜಾರಿ ಮಾಡೋಕೆ ಕೇಂದ್ರ ಸರ್ಕಾರ ಕಾನೂನು ರೂಪಿಸಿದೆ. ಸೊ ಇದನ್ನು ನಾವು ಜಾರಿ ಮಾಡೋಕ್ಕೆ ಬಿಡಲ್ಲ ಅಂತ Tamil Nadu ಹೇಳ್ತಾ ಇದೆ. ಯಾಕಂದರೆ NRC ಪ್ರಕಾರ ಶ್ರೀಲಂಕಾದಿಂದ ಬಂದಿರೋ ಅಕ್ರಮ ವಲಸಿಗರೆಲ್ಲರೂ ಕೂಡ ವಿದೇಶಿಗರೇ ಆಗಿಬಿಡ್ತಾರೆ. ಅವರು ಮುಸ್ಲಿಂ, ಕ್ರಿಶ್ಚಿಯನ್, ಹಿಂದೂ, ಬೌದ್ಧ ಯಾರೇ ಆಗಿದ್ರೂ ಕೂಡ ಪ್ರೂಫ್ ಹೊಂದಿಲ್ಲ ಅಂದರೆ ಅವ್ರನ್ನ ಬಂಧನ ಮಾಡಲಾಗತ್ತೆ, ವಾಪಸ್ ಗಡಿಪಾರು ಮಾಡಲಾಗತ್ತೆ. ಹೀಗಾಗಿ ನಮಗೆ NRC ಬೇಡ ಅನ್ನೋದು Tamil Nadu ಇನ ವಾದ. ಹಾಗಂತ ಇಲ್ಲಿ ರಾಜಕೀಯ ಇಲ್ವಾ? ಇದೆ. ತಮಿಳರನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳೋ DMKಗೆ ಶ್ರೀಲಂಕಾದ ತಮಿಳು ನಿರಾಶ್ರಿತರು ಚುನಾವಣೆಯ ಸರಕು. ಸೊ ಅವ್ರನ್ನ ಹೊರಗಟ್ಟಿದ್ರೆ ತಮಗೆ ವೋಟ್ ಬ್ಯಾಂಕ್ಗೆ ಕತ್ತರಿ ಬೀಳುತ್ತೆ ಅನ್ನೋದು ಕೂಡ ಅವ್ರ ಲೆಕ್ಕಾಚಾರ. ಈ ಕಡೆ BJP ಕೂಡ ಇದರಿಂದ ಲಾಭದ ನಿರೀಕ್ಷೆ ಮಾಡ್ತಾ ಇದೆ. ನಾವು ವಲಸಿಗರನ್ನ ಒಳಗೆ ಬಿಡ್ತಿಲ್ಲ ಅಂತ ಹೇಳಿ ಇದರಿಂದ ಅಕ್ರಮ ವಲಸೆಯನ್ನು ವಿರೋಧಿಸೋರ ಸ್ಥಳೀಯರ ಓಟನ್ನು ಕನ್ಸಾಲಿಡೇಟ್ ಮಾಡೋಕೆ BJP ಯೋಚನೆ ಮಾಡ್ತಾ ಇದೆ. ಹೀಗಾಗಿ ಬಹಳ ಪರ ವಿರುದ್ಧ ಚರ್ಚೆ ನಡೀತಾ ಇದೆ. ಸ್ನೇಹಿತರೆ, ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ, ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನು ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.